ನಾವು ಒಂಥರ ಇವತ್ತು ವಿಷ್ಣು ಸರ್ ಅವರ ಅಭಿಮಾನಿಗಳಾಗಿ ಅವರ ಜೊತೆ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡಿ ಒಂಥರ ಅವ್ರ ಕುಟುಂಬದವರಾಗಿ, ಸಹೋದ್ಯೋಗಿಗಳಾಗಿ, ಅಭಿಮಾನಿಗಳಾಗಿ ಸಿ ಎಮ್ ಅವ್ರಿಗೆ ಮನವಿ ಮಾಡಿದ್ವಿ. ವಿಷ್ಣುವರ್ಧನ್ ಸರ್ಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲೇಬೇಕು ಅಂತ ನಾವು ಒತ್ತಾಯ ಮಾಡಿದ್ದಕ್ಕೆ ಅವರು ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ರು. ಅಟ್ಲೀಸ್ಟ್ ನಮ್ಮ ಮನವಿ ಏನು ಅಂತಂದರೆ, ಸಮಾರಂಭ ಯಾವಾಗಲಾದರೂ ಮಾಡಿ ಅಟ್ಲೀಸ್ಟ್ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಆಗಿರೋದ್ರಿಂದ ಅವತ್ತಾದರೂ ಅಟ್ಲೀಸ್ಟ್ ಘೋಷಣೆ ಮಾಡಿ ಅಂತ ಮನವಿ ಮಾಡ್ಕೊಂಡ್ವಿ. ಖಂಡಿತವಾಗ್ಲೂ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ. ಹಾಗೇನಾದ್ರು ಆದರೆ ಬಹುಶಃ ಎಲ್ಲ ಅಭಿಮಾನಿಗಳಲ್ಲಿ ನಾವು ಕೂಡ ಫಸ್ಟ್ ಮೊದಲಿಗರಾಗಿ ಖುಷಿ ಪಡ್ತೀವಿ. ಹಾಗೆ ಬಿ ಸರೋಜದೇವಿ ಅಮ್ಮನೂ ಕೂಡ ಅಷ್ಟೇ, ಮಹಿಳೆಯರಲ್ಲಿ ಅಷ್ಟು ದೊಡ್ಡ ಸಾಧನೆ ಮಾಡಿದಂಥ ನಾಯಕಿಯರು ಮತ್ತೊಬ್ಬರಿಲ್ಲ. ಅವರು ಕನ್ನಡತಿಯವರು, ನಮ್ಮವರು ಅನ್ನೋದು ಒಂದು ದೊಡ್ಡ ಹೆಮ್ಮೆ ನಮಗೆ. ಅವ್ರಿಗೂ ಕೂಡ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ ಅಂತ ಕೇಳ್ತಾ ಅವರ ಮಲ್ಲೇಶ್ವರಮಲ್ಲಿರುವಂಥ ಅವ್ರ ನಿವಾಸವನ್ನು ಅವ್ರ ಹೆಸರಲ್ಲಿ ರಸ್ತೆಗೆ ಅವ್ರ ಹೆಸರು ಇಡಿ ಅಂತ ಕೂಡ ಮನವಿ ಮಾಡಿದ್ವಿ. ಇವೆಲ್ಲದಕ್ಕೂ ಕೂಡ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ನೋಡೋಣ ಹಾಗಾಗತ್ತೆ ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಆಗಲಿ ಅನ್ನೋದು ನಮ್ಮೆಲ್ಲರ ಅಭಿಮಾನಿಗಳ ಕೋರಿಕೆ ಸಿ ಎಂ ಮುಂದೆ. ಹಾಗೆ ಇವತ್ತು ಈ ವರ್ಷ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಅಭಿ ವಿಷ್ಣು ಸರ್ ಅವರ ದೊಡ್ಡ ಅಭಿಮಾನಿ. ನನಗೆ ಈ ವರ್ಷ ಐವತ್ತನೇ ವರ್ಷಕ್ಕೆ ನಾನು ಕಾಲಿಡ್ತೀನಿ, ಅವರು ಎಪ್ಪತ್ತೈದನೇ ವರ್ಷ. ಹಾಗಾಗಿ ವಿಷ್ಣು ಸರ್ ಅವ್ರ ಜೊತೆಗೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿರುವಂಥ ಹಲವಾರು ವರ್ಷಗಳು ನೆನಪಿದೆ ನನಗೆ. ಈ ವರ್ಷ ತುಂಬ ವಿಶೇಷ. ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದರೆ ಅವರ ಅಭಿಮಾನಿಗಳ ಜೊತೆ ನಾವೆಲ್ಲರೂ ಕೂಡ ತುಂಬ ಸಂತೋಷ ಪಡ್ತೀವಿ. We are waiting for the day.
ಪಕ್ಷಾತೀತವಾಗಿ ಚಿತ್ರರಂಗದ ಪರವಾಗಿ ಬಂದಿದ್ದೀರಿ ಮೇಡಮ್.
ಹೌದು ಸರ್, ಕಲಾವಿದ್ರ ಇದರಲ್ಲೇ
ಇದ್ರಲ್ಲಿ ರಾಜಕಾರಣ ಏನಿದೆ?
ನಮಗೆ ನಾವು ನಾವು ಕಲಾವಿದರು, ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದವರು.
ಗೊತ್ತಾಗುತ್ತೆ.
ವಿಷ್ಣುವರ್ಧನ್ ಅವ್ರ ಜೊತೆ, ಸರೋಜಾದೇವಿ ಅವ್ರ ಜೊತೆ ನಮ್ದು ಅತ್ಯಂತ ನಿಕಟವಾದ ಐವತ್ತು ವರ್ಷದ ಸಂಬಂಧಗಳು ನಮ್ಮದು.
ಕಲಾವಿದರಿಗೆ ಯಾವುದು ಜಾತಿ ಇಲ್ಲ, ಪಕ್ಷ ಇಲ್ಲ ಸರ್, ನಾವೆಲ್ಲ ಒಂದೇ ಒಂದೇ ಕುಟುಂಬ ನಾವೇ ಅಷ್ಟೇ.
ನಮ್
ಆ ವಿಷ್ಣು ಸರ್ ಅವ್ರ ಮೇಲಿರುವಂಥ ಅಭಿಮಾನ, ಅಮ್ಮ ಮೇಲಿರುವಂಥ ಅಭಿಮಾನ ಇಲ್ಲೇ ಗೊತ್ತಾಗುತ್ತೆ ನಿಮಗೆ.
Thank you.
Thank you ಮಾ, thank you so much.